ಯವ್ವ, ವಾರೆ ಬದುಕರ ಅದು. ಇವತ್ತು ಯಾವ ಬಿದಾಡಿನೂ ಬಂದಿಲ್ಲ ನೋಡಿ ಈ ಕಡೆ ಬಿಲಾಲ್ಯಾರು. ಅಯ್ಯಯ್ಯ, ಏನು ಮಾಡ್ತಿರ್ಬೇಕು ಇವ್ರು? ಇವತ್ತು ಹಬ್ಬ ಹುಣಿವರ ಇಲ್ಲ, ಎಲ್ಲಿ ಸತ್ತಿರ್ಬೇಕು ಇವರು ಬಿದಾಡಿಯವರು? ಬರ್ಬೇಕಿಲ್ಲ. ಈ ಸ್ವಲ್ಪ ಮಾತಾಡ್ಕೊಂಡು ಕುಂದ್ರು ಅಂದ್ರೆ ಒಬ್ಬಾಕಿನೂ ಕಾಣಿಸೋದಿಲ್ಲ ನೋಡು. ಐ, ಪರಕರ ಬಂದ್ಲು ಬಿಡು. ಆ ಪರಕ ಬಾ ಇಲ್ಲೇ, ಇಲ್ಲೇ ಬಾ ಬಾ ಪರಕ. ಬಾ. ಏನ ಕಮಲಕ್ಕ ನೀನು? ಅಯ್ಯಯ್ಯ, ಕುಯ್ ಕರ್ದಂಗ್ ಕರ್ದಿಯಲ್ಲ ಯವ್ವ. ಬಾ ಬಾ ಅಂತ ಬಾ. ಒಂದ್ಸಲ ಹೆಸರು ಗೊತ್ತಾಕೈತಿ, ಬಾ ಬಾ ಅನ್ನಕ್ ಕುಂತಿ. ನಾನೇನ್ ಕುರಿನ ಕೋಳಿನ ಯವ್ವ? ನೀ ಬಾರಿ ಬಿಡು. ಹಾ ಯವ್ವ, ಇಷ್ಟೊತ್ತು ಯಾಕೆ ಮಾಡಿರಿ ಇವತ್ತು ಬರಾಕ? ಹಾ, ಒಬ್ಬಾಕಿನೂ ಕಂಡೇ ಇಲ್ಲಿ ಇವತ್ತು. ಸ್ವಲ್ಪ ಮಾತಾಡ್ಕೊಂಡು ಕುಂದ್ರಬೇಕಂದ್ರ. ಹಾ, ಈಕಿ ರತ್ನಿ ಕಂಡಿದ್ಲೆ ನಿನಗ? ಇಲ್ಲಿ ಬಿಡು, ಆಕಿ ಇಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಿರ್ತಾಳ ರತ್ನಿ. ನೀನ ನೋಡಿಲ್ಲೇನ? ಇಲ್ಲೇ ಇರ್ತಾಳ ನಿಮ್ಮ ಮನೆ ಬಾಜುಕ, ನನ್ ಕೇಳಾಕುಂತಿ. ಇಲ್ ಬಿಡ, ಅದೇನ ಹೆಗ್ಲಿ ಬ್ಯಾಗ್ ಹಾಕೊಂಡು ಹೊಂಟು ಬಿಡ್ತೈತಿ ದಿನ ಬೆಳಗ್ಗೆ ಎದ್ದ ಕೂಡಲೇನ. ಯಾರು ನೋಡ್ಬೇಕಾದ್ರ ಮುಸುಡಿ. ಅಯ್ಯ ಕಮಲಕ್ಕ, ದಿನ ಎದ್ದು ಅಕ್ಕಿದ ಜಪ ಮಾಡ್ತಿರ್ತಿ, ಮತ್ತೆ ಯಾರು ನೋಡ್ಬೇಕಕ್ಕಿ ಮುಸುಡಿ ಅಂತ. ಇರ್ಲಿ ಇರ್ಲಿ, ಎದಕ್ಕೆ ಹೇಳ. ನೋಡ, ಹೊಸದು ನೆಕ್ಲೆಸ್ ಮಾಡ್ಕೊಂಡಾಳ ಮೊನ್ನೆ. ಯವ್ವ, ಎಷ್ಟು ಚಂದ ಆಗೈತದು, ತೋರಿಸ್ಬೇಕಿಲ್ಲ ಬಂದು. ಅಯ್ಯಯ್ಯ, ಹಂಗ ಹಾಕೊಂತಾಳ, ಹೆಗ್ಲಿ ಬ್ಯಾಗ್ ಹಾಕೊಂತಾಳ, ಹೊಂಟು ಬಿಡ್ತಾಳ. ಅಯ್ಯ, ನಾವೇನ್ ಕಾಣ್ಲಾರ್ದು? ಈಕೇನ ಮ್ಯಾಲಿಂದ ಇಳಿದು ಬಿದ್ದಾಳ ನೋಡು. ಅಯ್ಯ, ಪಿಸುರಿ ಆಕಿ ಪಿಸುರಿ. ತ್ರಿಪುರ ಸುಂದರಿ ಮಾಡ್ದಂಗೆ ಮಾಡ್ತಾಳ ಹಂಗ. ಮುಖ ನೋಡಿದ್ರೆ ಸೊಟ್ಟ ಮಾರಿ ಆಗೈತಿ ಯವ್ವ, ಸೊಟ್ಟ ಮಾರಿ ರತ್ನಿ ನೋಡ ಅದರ. ಯವ್ವ, ನನಗರಕಿ ನೋಡಿದ್ರ ಉರ್ದು ಬಿಡ್ತೈತಿ ನೋಡು. ಕಮಲಕ್ಕ, ನೆನೆದವ್ರ ಮಂದಾಗ ಅನ್ನಂಗ ರತ್ನಿನ ಬರಕ್ ಕುಂತಾಳ ನೋಡಲ್ಲಿ. ಅಯ್ಯ, ರತ್ನಿ ಬಂದ್ಲೇನ? ಏ, ನಾನು ಆಕಿದ ಮಾತಾಡಕ್ ಕುಂತೀನಿ ಅಂತ ಹೇಳ್ಬೇಡವ. ಮತ್ತೇನ ಅಡಿಗೆ ಏನ್ ಮಾಡಿ ಇವತ್ತ ಪಾರಕ್ಕ? ಏನಿವತ್ತ ಕಮಲಕ್ಕ ಪಾರಕ್ಕ ಮಾತಾಡ್ಕೊಂತ ನಿಂತು ಬಿಟ್ಟಿರಿ? ಹ್ಞೂನವ, ನಮ್ಮ ವಾರೆ ಬದುಕಿಲ್ ನೋಡು, ಮಾತಾಡ್ಕೊ ನಿಂತು ಬಿಟ್ಟಿ. ನೀ ನೋಡು, ಬೆಳಗಿನ ಸಂಜೆ ಮಟ್ಟ ಕೆಲಸ ಮಾಡ್ಕೊಂತ ಮನ್ಯಾಗ ಬಿದ್ದಿರ್ತಿ, ನಮ್ಗೆ ಹೇಳಕ್ ಕುಂತ. ಹ್ಞೂ ವಾ, ಮತ್ತ ಕೆಲಸ ಮಾಡ್ಬೇಕು. ಮತ್ತ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ಆಫೀಸಿಗೆ ಹೋಗಿ ಕೆಲಸ ಮಾಡಿ ಬರೋಷ್ಟ್ರೊಳಗೆ ಇಷ್ಟೊತ್ತಾತ್. ಗಂಟ್ಲೆಲ್ಲ ನೋವು ಆಗ್ಬಿಟ್ಟಿತ್ತು ನೋಡವ್ವ ನನಗರ. ಇಲ್ಲೇ ನೋಡ್ ಕಮಲಕ್ಕ, ಇಲ್ಲೇ ಭಾಳ ನೋವಾಗ್ಬಿಟ್ಟಿತ್ತು ನೋಡ್ ನನಗೆ. ಏನ್ ಲೇ ರತ್ನಿ, ಹೊಸ ನೆಕ್ಲೆಸ್ ಮಾಡಿಸ್ಕೊಂಡೇನ? ಭಾರಿ ಚಂದ ಆಗೈತ್ ಬಿಡು. ಈಕೆ ಒಬ್ಬಾಕಿ ಪಾರಕ್ಕ ಸುಮ್ಮನೆ ಇರಬಾರ್ದಿನ್? ಆಕೆಯಾಗಿ ಹೇಳ ಮಟ್ಟ ಕುಂದ್ರಬೇಕಿಲ್ಲ ಈಕೆ ಒಬ್ಬಾಕಿ. ಹಾ, ಇದೊಂದು ಪಾರಕ್ಕ ತಲೆನೇ ಇಲ್ಲ ನೋಡು. ಅಯ್ಯ ಹೌದಲ್ಲ, ಚಂದಾಗೈತಿ ನೆಕ್ಲೆಸ್. ತೋರ್ಸಿಲ್ ಬಿಡು ಆಜು ಬಾಜುಕ ಇದ್ರ. ಅಯ್ಯ, ನೀನ್ ಬಾರಿ ಬಿಡವ್ವ, ಯಾರು ಮಾಡ್ಸಿಲ್ಲ ನೀನ ಮಾಡ್ಸಿ ಅಂತ ಮೆರಿಬೇಡ ಭಾಳ. ಕಮಲಕ್ಕ, ಅದ್ರಾಗೇನ್ ಬಂತು ಮೆರ್ಯಾಕ? ನನ್ನ ಗಂಡ ಕೊಡ್ಸ್ಯಾನವ ಮೊನ್ನೆ, ಏನ ಮದ್ವೆ ಆಗಿದ್ದ ವರ್ಷಕ್ಕ ಕೊಡ್ಸ್ಯಾನ, ಅದಕ್ಕ ಈಗ ಹಾಕೊಂಡಿನಿ. ಅದೇನ್ ತೋರ್ಸಾದು? ದಿನ ಇಲ್ಲೇ ಓಡಾಡ್ತೀನಿ, ಆಟು ನೋಡಿಲ್ಲ ನೀನು. ಅಯ್ಯ, ನೀನಾರ ಮಾತಾಡ್ತೀಯವ, ಯಾರು ನಂಬ್ಲಾರ್ದ್ ಮಾತಾಡ್ತಿ ಬಿಡು. ಹೋಗ್ಲಿ ಬಿಡ್ರಿ, ಹಾಕೊಂಡ್ರೆ ಏನಾತು? ನೀನು ಹಾಕೋ ಕಮಲಕ್ಕ, ಯಾರು ಬೇಡ ಅಂದ್ರು? ಯವ್ವ, ನನ್ನ ಗಂಡ ಈಕಿ ಗಂಡ ನಂಗ ಕೇಳ ಕೇಳ್ದಂಗ ಮಾಡ್ಸಿದ್ದಿದ್ರ ನಾ ಯಾಕೆ ಹಿಂಗೆ ಮಾತಾಡ್ತಿದ್ದೆ? ಐತಿ ಅದರ ಒಂದು ಬರ ಮಾಡ್ಬಾರ್ದು ಕೆಲಸ ಎಲ್ಲ ಮಾಡ್ತೈತಿ. ಏನಾರ ಕೊಡಸಂದ್ರ ರೊಕ್ಕಿಲ್ಲ ಅಂತೈತಿ. ಅದು ಒಂದು ತಲಿ ಬ್ಯಾನಿ. ಎಲ್ಲಿ ಜೋಡಾಗಿತ್ತ? ನನಗ ಜೋಡಾಗೈತಿ ಬಂದು ನಾ ಎಂತದ್ದು. ಯವ್ವ, ನಿಮ್ಮ ಮನೆ ಮನೆ ವಿಚಾರ ಸಾವಿರ ಇರ್ತಾವು, ಏನಾರ ಮಾಡ್ಕೊರಿ. ಬರ್ತೀನಿ ನೋಡ ಪಾರಕ್ಕ, ಕಮಲಕ್ಕ, ಕೆಲಸ ಭಾಳ ಅದಾವ ನಾನು. ನನ್ನ ಗಂಡೊಂದು ಬರ್ತೀನಂದ ಊಟಕ್ಕ, ಅಡಿಗೆ ಮಾಡ್ಬೇಕು. ಊರ್ ಪಿಸ್ರಿ ಎಷ್ಟು ಮಾತಾಡ್ತೈತಿ ನೋಡು. ಒಯ್ದಂದ ತೆಗೆದು ಒಂದ್ ನಾಲ್ಕು ಕೊಟ್ಟ ಬಿಡ್ಬೇಕು ಅನ್ಸೈತಿ. ಊರ್ ಸೊಟ್ಟ ಮಾರಿ ರತ್ನಿ. ಈಕಿ ಭಾಳ ಉರಿತಾಳ. ಎಂದ್ರೆ ಏನಾರ ಮಾಡಾಕ ಬೇಕು ತಡಿ, ಈಕಿ ಮಾಡ್ತೀನಿ ಒಂದ್ಸಲ. ಇಲ್ಲೇ ಬರ್ತಿರ್ತಾಳ, ಎಣ್ಣಿ ಹಾಕಿ ಕಾಲ್ ಜಾರೆ ಮಾಡಿ ಬೀಳ್ಸೇ ಬಿಡ್ತೀನಿ ಈಕೀಗ. ಈ ಕೈ ಕಾಲು ಮುರ್ಕೊಂಡು ಹೋಗ ಈಕೀಗ. ಮತ್ತೆ ನನ್ನ ಬಾಯಾಗ ಬ್ಯಾರೆ ಬರ್ತಾವ ನೋಡ. ಪಾರಕ್ಕ, ನೀನು ಇಷ್ಟಕ್ಕೊಂದು ಮೈ ಮೇಲೆ ಒಡವೆ ಹಾಕೊಂಡು ಈಕಿ ನಂಗ ಮಾಡ್ತೀಯೇನ್ ನೋಡು. ಕಮಲಕ್ಕ, ಇವತ್ತೇನ ಆಗೇತ್ ನಿನಗ? ಎಷ್ಟು ಮಾತಾಡ್ತೀಯ? ಎಷ್ಟರ ಹೊಟ್ಟಿ ಉರ್ಕೊಂತಿ ನೀನು ಎಲ್ಲಾರ್ದು ನೋಡಿ. ನಿನ್ ಗಂಡನು ಕೊಡ್ಸೇನ್ ತಗೋ, ನೀ ಹಾಕೋಲಿಲ್ಲ ಅಂದ್ರೆ ಏನಾತು? ನೀನು ಹಾಕೋ. ಯವ್ವ, ನನ್ನ ಗಂಡ ಅದೇನು ಕೊಡಿಸಿ ಹಾಳಾಗೋಗ್ಬೇಕ. ರೊಕ್ಕ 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 ಅಂತ ಬಡ್ಕೊಂತೈತಿ ಒಂದು ಸಮ. ನಿನ್ನ ವೈದಂದ ಅದಕ್ಕ ನೋಡಿದ್ರೆ ಸಿಟ್ಟು ಬರ್ತೈತಿ ನನಗೆ. ಎಲ್ಲಿಂದ ಜೋಡಾಗಿತ್ತ ಏನ? ಏನಾರ ಕೊಡು ಸನ್ನತ್ಲೆ ರೊಕ್ಕಿಲ್ಲ ಅಂತೈತಿ. ತಗದ ಒಂದು ಕೊಟ್ಟ ಬಿಡ್ಬೇಕು ಅನ್ನಿಸ್ತೈತಿ. ಏನ್ ಮಾಡ್ಬೇಕು? ನಾವು ಹೆಣ್ಮಕ್ಳು ಎಲ್ಲ ಸವಿಸ್ಕೊಂಡು ಹೋಕ್ಕೀವಲ್ಲ, ಅದು ಅದು ಮಾಡ್ತೈತೆ ಅವ್ರಿಗೆ. ಕಮಲಕ್ಕ, ನಿನ್ನ ಗಂಡ ಬಂದ. ಏ ಹೌದಲ್ಲ ಪಾರಕ್ಕ, ನಾ ಹೇಳಿದೇನು ಹೇಳ್ಬೇಡವ ಅವ್ರ ಮುಂದೆ. ಮತ್ತೆ ಜಗಳಕ್ಕೆ ನಿಂತ ಬಿಡ್ತಾರ ಒಂದು ಸರ ಅಂದ್ರೆ ಒಂದು ಬರ ನಿಂತ ಬಿಡ್ತಾರ ಜಗಳಕ್ಕೆ.
ಏನಾತು, ಬಾಗ್ಲಿಕ್ ನಿಂತ ಬಿಟ್ಟಿಯಲ್ಲ ದ್ವಾರಪಾಲಕ್ರಂಗ? ಅಯ್ಯಯ್ಯ, ಸರ್ದಾರ ನಿಂದ್ರ, ಒಳಗ ಒಕ್ಕಿನ್ ನಾನು. ಅಯ್ಯಯ್ಯ, ನಿಂದರ ಬಾಳಿ ಉರುಣಿಗೆ ಆಗ್ಬಿಟ್ಟಿತ್ ನೋಡ. ಆ ಕಮಲಿ, ಬಿಸಿ ಬೀಳ್ತಾವ್ ನಿನಗ ಒದಕಿ.
ರೀ, ಬಂದ್ ಬಂದವ್ರ ಒದಿಕಿ ಹೊಡ್ತಾ ಅಂತೀರಲ್ರಿ, ನನಗೇನ್ ಕಿಮ್ಮತ್ತಿಲ್ಲೇನ್ರಿ ಮನ್ಯಾಗ? ಅಯ್ಯ ಅಯ್ಯ, ನಾ ಏನ್ ಬಿಟ್ಟಿ ಬಿದ್ದಂಗ್ ಮಾಡ್ತೀರಲ್ ನೀವು? ನೋಡ್ರಿ, ಮಂದಿ ಗಂಡ ನೋಡಿ ಕಲೀರಿ. ಎಷ್ಟ್ ಹಾಕೊಂಡು ಒಡವಿ ವಸ್ತ್ರ ಕೊಡಿಸ್ತಾರ, ನೀವ್ ಅದಿರಿ ಏನು ಕೊಡ್ಸುದಿಲ್ಲ. ಮತ್ತಿಂತ ಮಾತು ಬೇರೆ ನೀವು.
ಈಗ ನಾ ಏನಂದಿನಿ? ಸರಿ ಅಂದಿನಿ. ಇಲ್ಲಿ ಒಡವಿ ವಸ್ತ್ರದ ಮಾತ್ ಎದಕ್ ಬಂತ? ಆ ಒಂದ್ ಹೇಳಿದ್ರು ಒಂದ್ ಹೇಳ್ತೀನಿ, ತೆಗೆದು ಕೊಡ್ಲೇನೋ ಒಂದು. ನಿನ್ನ ನಿನ್ನ ನಿನ್ನ.
ಹೋಗ್ಲಿ ಬಿಡ ಕಮಲಕ್ಕ, ನೀನು ಇತ್ಲಾಗ ಬಂದ್ಬಿಡು, ಒಳಗೆ ಹೋಗ್ತಾರಂತ. ಯವ್ವ, ಏನ್ ಜಗಳ ಮಾಡ್ತೀರ ಏನ್ ದಿನ ಎದ್ದ? ನಂಗೂ ಆಕಿ ರತ್ನಿ ಹಾಕೊಂಡಿರೋ ನೆಕ್ಲೆಸ್ ಬೇಕಂದ್ರ ಬೇಕಾ. ಅದು ಭಾಳ ಚಂದ ಆಗೈತಿ, ನಾನು ಹಾಕೊಳ್ಳಾಕೆ. ಅದು ಇನ್ನ ಮುಸುಡಿಗೆ ಚಂದ ಆಗಿಲ್ಲ. ಅದು ಮುಸುಡ್ಯಾರ ಮುಸುಡಿ, ಅದು ನೋಡಿ ರೂಟ್ ಸೇರುದಿಲ್ಲ ಅಂತ ಮುಸುಡಿಗ ಅಂತ ನೆಕ್ಲೆಸ್. ನಾ ಇಷ್ಟು ಚಂದ ಚಂದುಳ್ಳಿ ಚೆಲುವಿದೀನಿ, ನನಗೆ ಅಷ್ಟು ಕೊಡ್ಸುದಿಲ್ಲೇನ್ರಿ? ನಂಗೆ ನೆಕ್ಲೆಸ್ ಬೇಕ್ರಿ ಇವತ್ತು.
ಏ ಕೆಸರಿನ ಕಮಲಿ, ಈಗ ತೆಗೆದು ಒಂದ್ ಕೊಟ್ಟ ಬಿಡ್ತೀನಿ ನೋಡು ಬಾಗ್ಲಿಗೆ ನಿಂತ್ ನಮ್ ಮರ್ಯಾದೆ ತೆಗದ್ರ. ಯಾಕ, ಮೈಯಾಗ ಹೆಂಗೈತಿ? ಏನೋ ಬಹಳ ಉರ್ಯಾಕ್ ಕುಂತಿ ಗಿಡ್ ಮೂಳಿ ಒಯ್ದಂದ, ನಡಿ ಒಳಗ.
ಯವ್ವ ಕಮಲಕ್ಕ, ನಾ ಹೋಗ್ತೀನಿ ನೋಡಿ. ನಿಂಗತೆ ಜಗಳ ಮಾಡಿದ್ರೆ ನಂಗೆ ನಿಂದ್ರಕ್ ಆಗೋದಿಲ್ಲವ. ನೀ ಜಗಳ ಮಾಡಕ್ಕಿಲ್ಲ ಹೋಗ್ಬೇಡ ನೋಡುವ. ರೀ, ಯಾಕ್ರಿ ಹಿಂಗ್ ಯಾಕೆ ಮಾಡಕ್ ಕುಂತೀರಿ? ಒಂದ್ ನೆಕ್ಲೆಸ್ ಕೇಳಿದ್ರೆ ಹೆಂಡತಿ ಕೊಡ್ಸುದಿಲ್ಲೇನ್ರಿ ನೀವು? ನಂಗೆ ಯಾಕ್ರಿ ಇಷ್ಟು ಜೀವ ತಿಂತೀರಿ? ಮಂದಿ ಗಂಡ ನೋಡ್ರಿ, ಹೇಳ್ದಂಗ್ ಕುಣಿತಾರ. ನೀವು ಹ್ಞೂ ಅಂದ್ರೆ ಸಾಕಾಗೈತ್ರಿ ನನಗ. ನನ್ನ ಮಾತು ಕೇಳಾರ ಕೇಳ್ರಿ. ಯವ್ವ, ನಾ ವಲ್ಯ, ನನ್ನ ಗಂಡ ನನ್ನ ಮಾತು ಕೇಳೋದಿಲ್ರೋ.
ನಾ ಏನ್ ಮಾಡ್ಲು ಈಗ? ಹೊಡೆದ ಬಿಡ್ತಾನ, ಮೈ ಮೇಲೆ ಬಂದ ಹೊಡೆದ ಬಿಡ್ತಾನ ಯವ್ವ. ಪಾರಕ್ಕ, ನಂಗೆ ಗುಣಿಗಾಲ್ ಬಂದಿಲ್ಲ ಯವ್ವ, ನನ್ನ ಜೀವನ ತಗೊಂತಾರ ಇವ್ರು. ನೋಡ ಯವ್ವ, ನಿನ್ ಮುಂದನೆ ಇಷ್ಟು ನಂಗೆ ಕಿರಿಕಿರಿ ಕೊಡ್ತಾರ. ನಾ ಏನ ಸತ್ರ ಪೊಲೀಸ್ ಕಂಪ್ಲೇಂಟ್ ನೀನ ಕೊಡ್ಬೇಕು, ನೀನ ಕೊಡ್ಬೇಕು ನೋಡ ಪಾರಕ್ಕ. ಇಲ್ಲಂದ್ರೆ ದೆವ್ವಾಗಿ ನಿನ್ ಮನಿ ಮೇಲೆ ಕುಂತ ಬಿಡ್ತೀನಿ ನಾನು ಆಟ. ಕಮಲಕ್ಕ ಬಿಡ್ತಾನ, ಒಂದ್ ನೆಕ್ಲೆಸ್ ಸಂಬಂಧ ಎಷ್ಟರ ಜಗಳ ಮಾಡ್ತಿ? ಕೊಡಿಸ್ತಾರ ತಗೋ. ಈ ಸಲ ನಿಮ್ದು ಮದ್ವೆ ಆಗಿದ್ದ ದಿನ ಬರ್ತಲ್ಲ, ಅವತ್ತ ಅಣ್ಣ ನೋಡಲ್ಲಿ ನಗ ಕುಂತಾರ.
ಅಕ್ಕರ, ಈಗ ಮನ್ಯಾಗ ಅದ್ ಯಾವ ಯಾವ ನೆಕ್ಲೆಸ್ ಅದಾವ್ರಿ. ಆ ಸರ್ತಿಗೊಮ್ಮೆ ಹಿಂಗ ಅಂತಲ್ರಿ, ಯಾರ ಏನ್ ತಗೊಂತಾರ ಅದ ಬೇಕಂತ್ರಿ, ಯಾರು ಯಾವ ಸೀರೆ ಉಡ್ತಾರ ಅದ ಬೇಕಂತ್ರಿ. ನಿಮ್ದ ನಿಮ್ಮ ಕಿವ್ಯಾನ್ ನೋಡಿ ಅಂತ ಮಾಡಿಸ್ಕೊಂಡ್ ಇಟ್ಕೊಂಡಾಳ್ರಿ. ನಿಮಗೇನ್ ಬಿಡ್ತಾ ಏನ್ರಿ ಆಕಿ? ಅಯ್ಯ, ನೀವು ಹೋಗ್ರಿ, ನಿಮ್ಮಿಂದನ ಮಾತಾಡ್ತಾಳ್ರಿ ಆಕಿ ಅಂತಾಕಿ ಅದಾಳ್ರಿ ಆಕಿ. ಈ ಗಿಡ್ಡ ಮೂಳಿ ನೀವು ಅಂತಾಕಿ ಸಂಘ ಮಾಡಿರಲ್ಲ ವೈದಂದ್ ತೆಗೆದು ನೀವ ಬಾರಸ್ರಿ.
ಆ, ಇಲ್ಲ ಪಾರಕ್ಕ, ಸುಳ್ಳ ಹೇಳಕ್ ಕುಂತಾರ ಯವ್ವ ಇವ್ರು. ನನಗ ನಿನಗ ಉಳಿ ಹಿಂಡಕ್ ನೋಡಕ್ ಕುಂತಾರ ಪಾರಕ್ಕ. ಹಂಗೆಲ್ಲ ತಿಳ್ಕೊಬೇಡವ್ವ ಯವ್ವ ನೀನು. ಗೊತ್ತಾತ್ ತಗೋ ನೀನು ಹೊಲಸ್ ಚಾಳಿ, ಎಂತ ಹೊಟ್ಟಿ ಕಿಚ್ಚಿನ ಮೊಟ್ಟೆ ಕೋಳಿ ಅದೀಯ ಯವ್ವ ಕಮಲವ್ವ ನೀನು. ಏನಾರ ಮಾಡ್ಕೊಂಡ್ ಸಾಯ್ ಹೋಗ್, ನಾ ಹೊಂಟಿ ನೋಡ್. ರೀ, ಇಂಥವೆಲ್ಲ ಹೇಳ್ತಾರೇನ್ರಿ ಯಾರ ರೀ? ಹೋಗ್ಲಿ ಬಿಡ್ರಿ, ನಾನು ಇನ್ನೊಮ್ಮೆ ಹಂಗೆಲ್ಲ ಮಾಡುದಿಲ್ಲ. ಬರ್ರಿ, ಊಟಕ್ಕೆ ನೀಡ್ತೀನಿ ಬರ್ರಿ.
ನೋಡಿಲಿ, ನಾ ಹೇಳಾದ ಕೇಳ. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ತರ ಮಾಡಕ್ ಹೋಗ್ಬೇಡ. ಏನಂತಿ? ಯಾರು ಏನಾರ ತಗೊಲಿ, ಹೆಂಗಾರ ಇರ್ಲಿ, ನಮ್ ಕಾಲಿದ್ದಷ್ಟು ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು. ಅದು ಬಿಟ್ಟು ಅದೇನ ಅಂತಾರಲ್ಲ, ಹಂಗ ಆಗ್ಬಾರ್ದು. ನೋಡಿಲಿ, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಇರ್ಬೇಕು. ಅದು ಬಿಟ್ಟು ಅವ್ರು ಅದು ತಗೊಂಡಾರ ನಾನು ಮಾಡ್ತೀನಿ ಅದು ಮಾಡ್ತೀನಿ ಅಂದ್ರೆ ಆಗುದಿಲ್ಲ. ಏನ ಈಗ ನೋಡ್, ಹೊಡ್ದಿದ್ರ ನೀನು ಹೊಡ್ದು ಬೀಳ್ತಿದ್ವಿಲ್ಲ. ನಾನು ಯಾಕ ಇವತ್ತು ಸಿಟ್ನ್ಯಾಗ ಇಲ್ಲಂತ ಉಳ್ದೀನಿ. ಇನ್ನೊಮ್ಮೆ ಅದು ಬೇಕು ಇದು ಬೇಕು ಅವ್ರು ಹಂಗ ಹಿಂಗಂದ್ರ ನೋಡ್, ನೀನು ತೆಗೆದು ಕೊಟ್ಟ ಬಿಡ್ತೀನಿ. ನಡಿ ಒಳಗ್.
ಅದ ರೀ, ನೀವು ಅಂದ್ರಲ್ಲ ಕಾಲಿದ್ದಷ್ಟು ಹಾಸಿಗೆ ಚಾಚಬೇಕಂದ, ಅದಕ್ಕೆ ನಾನು ಅದು ಇದು ನೋಡಿ ಆಸೆ ಪಡ್ತೀನಿ ರೀ.
ಹುಟ್ಟು ಗುಣ ಸುಟ್ರು ಹೋಗುದಿಲ್ಲ ಅಂತಾರ. ಅಂತ ಜಾತಿಗೆ ಸೇರ್ದಾಕಿ ನೀನ. ನಿನ್ನ ಗಿಡ್ಡ ಮೂಳಿ ಕಾಲ್ ಇರವ ಇಟ್ಟದಾವವು. ಹಾಸಿಗೆ ಇದ್ದಷ್ಟು ಕಾಲ್ ಚಾಚಿ ಅಂದ್ರ ಕಾಲ್ ಇದ್ದಷ್ಟು ಹಾಸಿಗೆ ಚಾಚ್ತಾ ಅಂತ. ಅಯ್ಯ, ನೀನು ತೆಗೆದು ಒಂದ್ ಕೊಟ್ಟ ಬಿಡ್ತೀನಿ ನೋಡ್, ನಡೀತೀಯ ಏನಂತೀಯ?
ಪ್ಲೀಸ್ ನಮ್ಮ ಚಾನೆಲ್ಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಪ್ಲೀಸ್. ಒಂದು ಲೈಕಿಂದ ನಂಗೆ ತುಂಬ ಸಪೋರ್ಟ್ ಸಿಗುತ್ತೆ. ಇನ್ನು ಭಾಳ ಕಾಮಿಡಿ ವಿಡಿಯೋಸ್ ಅದಾವೆ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ ಪ್ಲೀಸ್. ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ.